ಡೀಸೆಲ್ ಹಾಕ್ಸ್ಕೊಬಿಡೋಣ, ಬೆಳಗಡೆ ಗಾಡಿ ಸೀಸಾಗ್ಬಿಡುತ್ತೆ. ಇವನಿಗೆ ಒಳ್ಳೆ ಹೆಸರು, ನಮ್ಮ ಫಾಲೋವರ್ಸ್ ಕಡೆಯಿಂದ ಒಳ್ಳೆ ಹೆಸರು. ಯಾಕಂದರೆ ಕಾರ್ನೂ ಬಿಟ್ಟಿಲ್ಲ, ಆಟೋನೂ ಬಿಟ್ಟಿಲ್ಲ ಗುರು. ಇವನಿಗೆ ನೀವೇ ಏನಾದರೂ ಒಂದು ಒಳ್ಳೆ ಹೆಸರಿಡಿ ಗುರು ನಮ್ಮ ಗಾಡಿಗೆ. ಯಾಕಂದರೆ ಇನ್ನೂ ನಾಮಕರಣ ಮಾಡಿಲ್ಲ, ಬರೀ SP 125 ಅಂತ ಕರಿತಾ ಇದ್ದೀವಿ. ಒಳ್ಳೇದು ಮಾಡಿದೀವಿ ಅಂತಂದರೆ ದೇವ್ರು ನಮ್ಗೆ ಯಾವತ್ತೂ ಕೈ ಬಿಡಲ್ಲ ಅಂತ ನಾನು ನಂಬ್ತೀನಿ. ಗುಡ್ ನ್ಯೂಸ್ ಏನು ಅಂತಂದರೆ, ನಮ್ಮ ರಾಜ ಕೈ ಕೊಟ್ಬಿಟ್ಟ ಇವತ್ತು ನನಗೆ. ಲೋ ರಾಜ, ಏನೋ ನಾನೇನೋ ಮಾಡಿದೆ ನಿನಗೆ, petrol ಖಾಲಿ ಆಗಿಬಿಟ್ಟಿದೆ ಗುರು. petrol ಬಂಕ್ ನೋಡಿದ್ರೆ ಮೇಲೆ ಇದೆ, ಸೊ ಸಾರಿ ಕೆಳಗಡೆ ಇದೆ, ನಾನು ನೋಡಿದ್ರೆ ಮೇಲೆ ಇದ್ದೀನಿ. ಜಿಗಿದ್ಬಿಟ್ಟು petrol ತಗೊಂಡು ಬರ್ಬೇಕಾ ಏನೋ, ಸ್ವಲ್ಪ ಹಂಗೆ ಗುರು ಗುರು ಅಂತೈತೆ, ಹೋಗ್ತಾ ಇದ್ದೀನಿ ಗುರು. ಏನು ಮಾಡೋದು ಗುರು ಇಂಥ ಸಿಚುವೇಶನಲ್ಲಿ? ಅಟ್ಲೀಸ್ಟ್ ಮುಂದೆ ಯಲಹಂಕ ಇದೆ, ಯಲಹಂಕವರೆಗೂನಾದರೂ ಹೋದರೆ ನನಗೆ ಚೆನ್ನಾಗಿರುತ್ತೆ. ಜರ್ಕೊಡಿತಾ ಇದೆ ಗಾಡಿ, ಯಾವಾಗ ನಿಂತೋಗುತ್ತೋ ಗೊತ್ತಿಲ್ಲ. ನಾನು ಏನು ಮಾಡಲಿ ಈಗ, ನೀವೇ ಹೇಳಿ ಸ್ನೇಹಿತರೆ. ನೋಡಿ ಹೋಗ್ತಾ ಇದೆ, ಎಲ್ಲಿ ಹೋಗುತ್ತೋ ಗೊತ್ತಿಲ್ಲ. ಆದರೆ ಒಟ್ಟಿನಲ್ಲಿ ಕ್ಲಚ್ ಹಿಡ್ಕೊಬಿಟ್ಟೆ. ಆಟೋನಾದರೂ ಹಿಡ್ಕೊಳ್ಳೋಣ ಅಂತಂದರೆ ಅವರು ಹೊರ್ಟೋಗ್ಬಿಟ್ರಲ್ಲಪ್ಪ. ಅಯ್ಯೋ ದೇವ್ರೇ, petrol ಖಾಲಿ. Jedi.Srinath ಗಾಡಿ ತಳ್ಕೊಂಡು ಹೋಗ್ತಾನೆ ಅಂತಾರೆ ಎಲ್ಲ ಗುರು. ಇವನೇನಪ್ಪ ಎಲ್ಲರಿಗೂ ಹೆಲ್ಪ್ ಮಾಡ್ತಾವನೆ, ಆದರೆ ಇವತ್ತು ಇವನೇ ತಳ್ಕೊಂಡು ಹೋಯ್ತವನಲ್ಲ ಗುರು ಅನ್ನೋ ಮಾತು ಬರುತ್ತೆ ಅನ್ಕೊತೀನಿ. ನೋಡೋಣ ಯಾರಾದರೂ ಹೆಲ್ಪ್ ಮಾಡ್ತಾರ ಹೆಂಗೆ ಅಂತ. ಗಾಡಿನಾದರೆ ಆಫ್ ಆಯಿತು. ಅಮ್ಮ ಹೆಂಗೋ ಮತ್ತೆ ಸ್ಟಾರ್ಟ್ ಆದ ಇವನು. ಏ ನಡಿಯೋ, ಇನ್ನೊಂದು 2 ಕಿಲೋಮೀಟ್ರ್ ನಡಿಯೋ, ಅಲ್ಲೆಲ್ಲೋ ಕಾಣಿಸ್ತೈತೆ. ಸ್ನೇಹಿತರೆ, ನಮ್ಮ ಗಾಡಿ petrol ಖಾಲಿ. ದಯವಿಟ್ಟು ಯಾರಾದರೂ ಹೆಬ್ಬಾಳ ಫ್ಲೇವರ್ ಮೇಲೆ ಬರ್ತಾಯಿದ್ರೆ ಯಾರಾದರೂ ಒಬ್ರು ಹೆಲ್ಪ್ ಮಾಡ್ರಪ್ಪ ನಮಗೆ. ಅದು ಬೇರೆ ಬಿಸಿಲು ಬೇರೆ ಜಾಸ್ತಿ ಹೊಡಿತೈತೆ ಗುರು, ಊಟ ಬೇರೆ ಇಲ್ಲ. ಟೈಮು ನೋಡಿದ್ರೆ 3 ಗಂಟೆ, ಊಟ ಬೇರೆ ಇಲ್ಲ ಗುರು. ಬೆಳಗ್ಗೆ 7 ಗಂಟೆಗೆ ತಿಂಡಿ ತಿಂದಿರೋದು, ಊಟ ಇಲ್ಲ, ಏನೂ ಇಲ್ಲ. ಏನು ಮಾಡೋದು ಸ್ನೇಹಿತರೆ ಈಗ? ನಮ್ಗೆ ಯಾರ ಹೆಂಗೋ ಸ್ವಲ್ಪ ಡೌನ್ ಇದೆ, ಪರವಾಗಿಲ್ಲ, ಮುಂದೆ ಬರ್ತಾಯಿದ್ದೀನಿ. ಹೆಂಗೋ ದೇವ್ರ ಆಶೀರ್ವಾದ ನಮಗೆ. ನಾವು ಒಬ್ರಿಗೆ ಒಳ್ಳೇದು ಮಾಡಿದೀವಿ ಅಂತಂದರೆ ದೇವ್ರು ನಮ್ಗೆ ಯಾವತ್ತೂ ಕೈ ಬಿಡಲ್ಲ ಅಂತ ನಾನು ನಂಬ್ತೀನಿ. ಆದರೆ ನೋಡೋಣ, ಇನ್ನು ಸ್ವಲ್ಪ ಸ್ಟಾರ್ಟ್ ಆದರೆ ನಮ್ಮ ಗಾಡಿ. ರಾಜ ನಡಿಯಪ್ಪ.
ಯಾಕೋ ನಡಿಯೋ, ಒಂದು ಸ್ವಲ್ಪ ನಡಿಯೋ ಸಾಕು. ಲೋ ರಾಜಾ, ನೀನು ಎಷ್ಟು ಚೆನ್ನಾಗಿ ಹೆಲ್ಪ್ ಮಾಡಿಲ್ಲೋ, ನೀನೇ ತೊಂದರೆಯಲ್ಲಿ ಸಿಗಾಕೊಂಡ್ರೆ ಹೆಂಗೋ? ಈ ಥರ ಟೈಮಲ್ಲಿ ಯಾರಾದರೂ ನಿನ್ನ ಮುಂದೆ ಇದ್ದರೆ ಹೆಂಗೆ, ಏನು ಮಾಡ್ತೀಯಾ? ಹೋಗೋಣ, ನನ್ಗೆ petrol ಖಾಲಿ ಆಗಿದೆ, ನಾನು ಮಾಡಲ್ಲ ಅಂತೀಯಾ? ಒಂಚೂರು ನುಗ್ಗು ಮಾರಾಯ ನೀನು ಸಾಕು. ಹೋಗ್ತಾ ಹೋಗ್ತಾ ಇರು, ಹೋಗ್ತಾ ಇರು, ಹೋಗ್ತಾ ಇರು. petrol ಖಾಲಿ ಅಂತಂದರೆ ಈ ಟೈಮಲ್ಲಿ ಇದೆಂಥ ಬ್ರೇಕು ಹಣವು. ಹೆಂಗೋ ಸ್ವಲ್ಪ ನುಗ್ಗು ಮಾರಾಯ, ನುಗ್ಗು ನುಗ್ಗು. ನುಗ್ಗು ಅಂದರೆ ಅಯ್ಯೋ, ನುಗ್ಗು ಅಂದರೆ ನುಗ್ಗೋದೇ ಇಲ್ಲಪ್ಪ ನಮ್ಮ ಗಾಡಿ. ಆ ಭಾರತ್ ಪೆಟ್ರೋಲಿಯಂ ಬಂತು ಗುರು, ಬಂತು ಗುರು. ಇನ್ನೇನು ಗುರು ನಮ್ಗೆ ಭಯ. ನಮ್ಮ ರಾಜ ನೋಡಿ ರೀ, ನಮ್ಮ ಗಾಡಿ ನೋಡ್ರಿ, petrol ಖಾಲಿ ಆಗಿದ್ರು ಕೂಡ 4 ಕಿಲೋಮೀಟ್ರ್ ಬಂದಿದೆ ಕಣ್ರಿ, 4 ಕಿಲೋಮೀಟ್ರು. ಇವನ್ಗೆ ಏನು ಹೆಸ್ರಿಡವ, ಏನು ಹೆಸ್ರಿಡವ? ಏಕಣ ಹೋಗೋಣ, petrol ಖಾಲಿಯಾಗಿ ನಾನು ಓದಾಡ್ತಾ ಇದ್ದೀನಿ, ಗುರಾಯಿಸ್ಕೊಂಡು ನೋಡ್ತಾವ್ರೆ ಗುರು. ಇವನಿಗೆ ನೀವೇ ಏನಾದರೂ ಒಂದು ಒಳ್ಳೆ ಹೆಸ್ರಿಡಿ ಗುರು ನಮ್ಮ ಗಾಡಿಗೆ. ಯಾಕಂದರೆ ಇನ್ನೂ ನಾಮಕರಣ ಮಾಡಿಲ್ಲ, ಬರೀ SP 125 ಅಂತ ಕರಿತಾ ಇದ್ದೀವಿ. ಇವನಿಗೆ ಒಳ್ಳೆ ಹೆಸರು, ನಮ್ಮ ಫಾಲೋವರ್ಸ್ ಕಡೆಯಿಂದ ಒಳ್ಳೆ ಹೆಸರು. ಯಾಕಂದರೆ ಕಾರ್ನೂ ಬಿಟ್ಟಿಲ್ಲ, ಆಟೋನೂ ಬಿಟ್ಟಿಲ್ಲ, ಎಲ್ಲದನ್ನು ತಳ್ಳಿದ್ದಾನೆ ಇವನು. ಸೊ ಇವನಿಗೆ ಯಾವುದಾದ್ರೂ ನೀವೇ ಒಂದು ಹೆಸರಿಡಿ. ಅಷ್ಟರಲ್ಲಿ ಇಲ್ಲಿ petrol ಬಂಕಲ್ಲಿ ಒಂದು ಸ್ವಲ್ಪ petrol ಬೇರೆ ಹಾಕ್ಸ್ಕೊಬಿಡೋಣ. I I ಬಿಸಿಲು ಬಿಸಿಲು, ಡೀಸೆಲ್ ಹಾಕ್ಸ್ಕೊಬಿಡೋಣ. ಬೆಳಗಡೆ ಗಾಡಿ ಸೀಸಾಗ್ಬಿಡುತ್ತೆ. ಅಣ್ಣ petrol ಅಣ್ಣ 200 ಹಾಕಿ. ಆರಾಮಾಗಿ ಪೆಟ್ರೋಲಲ್ಲಿ ಮುಳುಗಿಬಿಟ್ರೆ ಬೆಟರ್ ಈ ಬಿಸಿಲಿಗೆ. ಆಹಾ ಹಾ ಹಾ, ಎಷ್ಟು ತಣ್ಣಗಿದೆ ಗುರು petrol. Petrol rate ಕಮ್ಮಿ ಇದ್ದಿದ್ರೆ ಹಿಂಗೆ ಮಾಡ್ತೀನಿ ಸರ್, ಮುಳುಗಿಬಿಡ್ತಾ ಇದ್ದೆ ನಾನು, ಆರಾಮಾಗಿ ಮುಳುಗುತ್ತಿದ್ದೆ. ಅವು ಫಸ್ಟ್ ಟೈಮ್ ಗುರು 200 ರೂಪಾಯಿ petrol empty ಆಗಿದ್ದರೆ 200 ರೂಪಾಯಿ ಹಾಕ್ಸಿದ್ರೆ ಫಸ್ಟ್ ಟೈಮ್ 2 ಪಾಯಿಂಟ್ ನೋಡ್ತಾ ಇದ್ದೀನಿ.
2 ಪಾಯಿಂಟ್ ಹತ್ತಿದ್ದು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ನಿಜ ಗುರು, 1 ಪಾಯಿಂಟ್ ಹತ್ತೋದು ಡೌಟ್ ಇರ್ತಿತ್ತು. petrol bunk note ಮಾಡ್ಕೋಬೇಕಪ್ಪ, ಮೈಲೇಜ್ ಬಂದರೆ ನೋಡ್ಕೊಳ್ಳೋಣ, ಆಮೇಲೆ ಬಿಡ್ದಿರ ಇದರಲ್ಲಿ ಹಾಕ್ಸ್ಕೊಳ್ಳೋಣ petrol. ಬಂದು ಬಂದು ಫುಲ್ ಟ್ಯಾಂಕ್ ಮಾಡ್ಕೊಬಿಡೋಣ. ಯಪ್ಪ ದೇವ್ರೇ, ಹೆಂಗೋ ಗುರು ನಮ್ಮ ಗಾಡಿ ಕೈ ಕೊಟ್ಟಿಲ್ಲ ನಮಗೆ. 4 ಕಿಲೋಮೀಟ್ರ್ petrol ಖಾಲಿ ಆಗಿದ್ರು ಕೂಡ ಬಂದುಬಿಟ್ಟ ಇವನು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ಗುರು, ನನ್ನ ಸಂತೋಷ ಹೆಂಗೆ ಹೇಳ್ಕೊಳ್ಳೋದು ನಿಮಗೆ. ಏಯ್ ಚೇಂಜ್ ಕೊಟ್ಟ ತಾನೆ, ಬ್ಯಾಗಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿ ನಾನೆಂತ ದಡ್ಡ ಅಂತ. ಓಕೆ ಗುರು, ನಿಮ್ಮ ಮನಸ್ಸಿಗೆ ನಮ್ಮ ಗಾಡಿ ಮೇಲೆ ಏನು ಅಂತ ಸ್ವಲ್ಪ ತಿಳಿಸ್ಕೊಡಿ. ಇವನಿಗೊಂದೊಳ್ಳೆ ಹೆಸರಿಡಿ ಗುರು ನೀವು, ಯಾಕಂದರೆ ನಿಮ್ಮ ಹೆಸರು ಪರ್ಮನೆಂಟ್ ಫಿಕ್ಸ್ ಆಗಿಬಿಡೋಣ ಇರುತ್ತಲ್ವಾ, ಟೈಗರು ಲೈಗರು ಏನೋ ಒಂದು ನಿಮ್ಗೆ ಯಾವ್ದು ಇಷ್ಟ ಅನ್ಸುತ್ತೋ. ನಮ್ಮ ಗಾಡಿಗೆ ಈ ಥರ ಬೈಕ್ ಟ್ಯಾಕ್ಸಿ ಮಾಡ್ತಾ ಒಂದು ಕೆಲವೊಂದು ಜನಕ್ಕೆ ಇಷ್ಟ ಇರೋಲ್ಲ, ನಾನು ಬೈಕ್ ಟ್ಯಾಕ್ಸಿ ಮಾಡೋದೇ ಇಷ್ಟ ಇರೋಲ್ಲ. ಸೊ ಆದರೂ ಪರವಾಗಿಲ್ಲ, ಅಂಥವ್ರು ಕೂಡ ನಾವು ಸಹಾಯ ಮಾಡಿದ್ದೀರಿ. ಓಕೆ, ಅದರಲ್ಲಿ ನಾನು ಅವ್ರೇನಾದರೂ ಅನ್ಕೊತಿದ್ದಾರೆ ಅಂತ ನಾನು ಫೀಲ್ ಆಗ್ತಿಲ್ಲ. ಆದರೆ ನಾನು ಕೇಳ್ಕೊಳ್ತಾ ಇರೋದು ಒಂದೇ, ನಮ್ಮ ಗಾಡಿಗೆ ನಿಮ್ಮ ಕಡೆಯಿಂದ ಒಂದು ಒಳ್ಳೆ ಹೆಸರು ನಾಮಕರಣ ಮಾಡಿ ಗುರು. ನನ್ನ ಬರ್ಡೇ ಏಪ್ರಿಲ್ 12 ಇದೆ, ಅಷ್ಟರೊಳಗಡೆ ನೀವು ನಾಮಕರಣ ಮಾಡಿದ್ದೀರಿ ಅಂತಂದರೆ ಒಂದು ಒಳ್ಳೆ ಹೆಸರು ನೀವು ಕಾಮೆಂಟ್ ಮಾಡ್ತೀರಲ್ಲ, ಕಾಮೆಂಟ್ ಮಾಡಿ ಒಂದಷ್ಟು ಜನಕ್ಕೆ ನಿಮ್ಮ ಕಾಮೆಂಟು ಇಷ್ಟ ಆಗಿ ಬ್ರೋ ಈ ಹೆಸರಾದರೆ ಸಾಕ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅಂದರೆ ನಮ್ಮ ಫಾಲೋವರ್ಸ್ ಕಡೆಯಿಂದ ಅದೇ ಹೆಸರೇ ಇದ್ರಿಗೆ ಫಿಕ್ಸ್ ಮಾಡಿಬಿಡೋಣ ನಮ್ಮ ಗಾಡಿಗೆ ಅಂತ ಅನ್ಕೊತಾ ಇದ್ದೀನಿ. ನೀವೇನಂತೀರಾ? ಯಾವ ಹೆಸರಿಡೋಣ ಅನ್ಕೊಂತಿದ್ದೀರಾ? ದಯವಿಟ್ಟು ಕಾಮೆಂಟಲ್ಲಿ ಹಾಕಿ. ಮತ್ತೆ ಸಿಗೋಣ, ಬಾಯ್.